ಸಾಮಾಜಿಕ ಆರ್ಥಿಕ ಅಭಿವೃದ್ಧಿಗೆ ಗ್ರಾಮೀಣ ಕೂಟ ಕ್ರೆಡಿಟ್ ಆಕ್ಸಿಸ್ ಲಿಮಿಟೆಡ್ ಮುಂದಾಳತ್ವ. ಇಳಕಲ್ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಗ್ರಾಮೀಣ ಕೂಟ ಕ್ರೆಡಿಟ್ ಆಕ್ಸಿಸ್ ಲಿಮಿಟೆಡ್ ಶಾಖೆ ವತಿಯಿಂದ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಯ crime PSI S R Nayak, ಎಸ್‌ಬಿಐ bank ವ್ಯವಸ್ಥಾಪಕ ಉದಯಕುಮಾರ್ ದ್ಯಾಮಣ್ಣನವರ್ ಹಾಗೂ ಕ್ರೆಡಿಟ್ ಆಕ್ಸಿಸ್ ವಿಜಯಪುರ ಪ್ರಾದೇಶಿಕ ವ್ಯವಸ್ಥಾಪಕ ರಾಮಕೃಷ್ಣರವರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದರು. ಕಾರ್ಯಾಗಾರದಲ್ಲಿ ಆರ್ಥಿಕ ಸಾಕ್ಷರತೆ, ಸಾಮಾಜಿಕ ಭದ್ರತಾ ಹಾಗೂ ಸೈಬರ್ ಕ್ರೈಂ ಕುರಿತು ಎಚ್ಚರಿಕೆ ಕ್ರಮಗಳ ಬಗ್ಗೆ ಜನರಿಗೆ ತಿಳಿಸಲಾಯಿತು. ಪಿಎಸ್ಐ ಎಸ್.ಆರ್ ನಾಯ್ಕ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ ಕರೆ ಹೆಸರಿನಲ್ಲಿ ಬರುವ ಒಟಿಪಿ, ಕೆವೈಸಿ ಕೇಳುವ ಕರೆಗಳು ವಂಚಕರ ತಂತ್ರ. ಸಾರ್ವಜನಿಕರು ಇಂತಹ ಕರೆಗಳಿಗೆ ಸ್ಪಂದಿಸಬಾರದು. ಕಣ್ಣು ತಪ್ಪಿನಿಂದ ಮೋಸವಾದರೆ ಕೂಡಲೇ 1930ಗೆ ಕರೆ ಮಾಡಿ ಸೈಬರ್ ವಂಚಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಸಾಲ ತೆಗೆದುಕೊಂಡಲ್ಲಿ ಮೊದಲು ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಲು ಆದ್ಯತೆ ಕೊಡಬೇಕು ಎಂದು ಸಲಹೆ ನೀಡಿದರು. ಎಸ್‌ಬಿಐ ಇಳಕಲ್ ಶಾಖೆಯ ವ್ಯವಸ್ಥಾಪಕ ಉದಯಕುಮಾರ್ ದ್ಯಾಮಣ್ಣನವರ್ ಹೇಳಿದರು. ಗ್ರಾಹಕರು ತಮ್ಮ ಕ್ರೆಡಿಟ್ ಪ್ರಾಮಾಣಿಕವಾಗಿ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಸಾಲವನ್ನ ಸರಿಯಾದ ಸಮಯದಲ್ಲಿ ಪಾವತಿಸುವುದರಿಂದ ಭವಿಷ್ಯದಲ್ಲಿ ಆರ್ಥಿಕ ಸಂಕಷ್ಟ ತಪ್ಪಿಸಬಹುದು. ನಮ್ಮ ಬ್ಯಾಂಕ್ ಹಾಗೂ ಕ್ರೆಡಿಟ್ ಆಕ್ಸಿಸ್ ಸಂಸ್ಥೆಗಳು ಗ್ರಾಹಕರಿಗೆ ಸಂಕಷ್ಟ ಸಮಯದಲ್ಲಿ ಸಾಲ ಸೌಲಭ್ಯ ಒದಗಿಸುತ್ತವೆ ಎಂದರು. ಈ ಕಾರ್ಯಕ್ರಮದಲ್ಲಿ ರಿಸ್ಕ್ ಡಿಪಾರ್ಟ್ಮೆಂಟ್ ಚಾಂದ್ ಪಾಷಾ ರಗಟಿ, ವಲಯ ವ್ಯವಸ್ಥಾಪಕರು ನಾಗಪ್ಪ ತಾಳ್ವಾರ್, ಎಚ್ಆರ್ ತರಬೇತಿ ಡಿಪಾರ್ಟ್ಮೆಂಟ್ ಹನುಮೇಶ್, ಬಿಎಸ್ಟಿ ಮಾಲ್ತೇಶ್, ಇಳಕಲ್ ಗ್ರಾಮೀಣ ಕೂಟ ವ್ಯವಸ್ಥಾಪಕರಾದ ಪ್ರಶಾಂತ್ ಜಯಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು.
ಇವರಲ್ಲಿ ನೋಡಿಲ್ಲ. ಇವರು ಒಂದು ಎಲ್ಲ ಒಂದು ಜನರಿಗೆ ಏನಿದೆ, ಉತ್ತಮ ಮಟ್ಟದ ಒಂದು ಏನು ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡ್ತಾ ಇದ್ದಾರಲ್ಲ, ಅದು ಒಂದು ಒಳ್ಳೆಯ ಬೆಳವಣಿಗೆ. ಮುಖ್ಯವಾಗಿ ಈ ಹಣಕಾಸು ಸಂಸ್ಥೆಯ ಫಲಾನುಭವಿಗಳಿದಾರಲ್ಲ, ಅವರು ಎಲ್ಲ ಸಣ್ಣ ಸಣ್ಣ ಮಟ್ಟದಲ್ಲಿ ಗುಂಪುಗಳಾಗಿ ವಿಂಗಡಣೆ ಮಾಡಿ ಅವರು ಸಾಲಗಳನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ನಾನು ಒಂದೇ ಇದು ಹೇಳೋದಂದ್ರೆ, ಇಲ್ಲಿ ಫಲಾನುಭವಿಗಳು ಏನಿದಾರಲ್ಲ, ಇವರು ಇದರಿಂದ ತಗೊಳ್ತಕ್ಕಂಥ ಸಾಲಗಳನ್ನು ಸರಿಯಾಗಿ ಬಳಸ್ಕೊಂಡು ಸರಿಯಾದ ರೀತಿಯಲ್ಲಿ ಅದನ್ನು ಪೇಮೆಂಟ್ ಮಾಡಿದರೆ, ಅವರ ಒಂದು ಸಿಬಿಲ್ ರಿಪೋರ್ಟ್ ಏನಿರುತ್ತಲ್ಲ, ಭಾಳಷ್ಟು ನಮ್ಮ ರಾಮಕೃಷ್ಣ ಸರ್ ಹೇಳಿದರು, ಸಿಬಿಲ್ ರಿಪೋರ್ಟ್ ಬಗ್ಗೆ ಒಂದೆರಡು ಮಾತು ಹೇಳ್ರಿ ಅಂತ ಹೇಳಿ. ನಮ್ಮದು ಕೂಡ ಭಾರತೀಯ ಸ್ಟೇಟ್ ಬ್ಯಾಂಕ್. ಸಾಕಷ್ಟು ಜನ ನಮ್ಮ ಬ್ಯಾಂಕಿಗೆ ನೀವು ಬಂದಿರ್ತೀರ, ಸಾಕಷ್ಟು ಜನ ಲೋನ್ಗಳನ್ನು ಕೇಳಿರ್ತೀರಿ. ಅದರಲ್ಲಿ ಭಾಳಷ್ಟು ಜನರ ಸಿಬಿಲ್ ರಿಪೋರ್ಟ್ಗಳು ಸ್ಕೋರ್ ಚೆನ್ನಾಗೇ ಇರಂಗಿಲ್ಲ. ಯಾಕೆ ಚೆನ್ನಾಗಿರಂಗಿಲ್ಲ ಅಂದ್ರೆ, ಸಾಲನ ತಗೊಳ್ಳೋ ಒಂದು ಸಮಯದಲ್ಲಿ ಎಲ್ಲರದ್ದು ಒಂದು ಯಾವ ರೀತಿ ಉದ್ದೇಶ ಇರುತ್ತೆ, ಅದು ಕಟ್ಟೋ ಟೈಮಲ್ಲಿ ಯಾರಿಗೂ ಇರಂಗಿಲ್ಲ. ಅದು ಬೇರೆ ಬೇರೆ ಕಾರಣಗಳಿಂದ ಇರ್ಬೋದು. ಅವರು ಪರಿಸ್ಥಿತಿ ಚೆನ್ನಾಗಿರ್ಲಿಕ್ಕಿಲ್ಲ, ಇಲ್ಲ ಸರಿಯಾದ ಟೈಮಿಗೆ ಸಾಲನೂ ಅವರು ಕಟ್ಟದೇ ಇರ್ತಕ್ಕಂಥ ಪರಿಸ್ಥಿತಿ ಇದು ಆಗಿರ್ಬೋದು. ಬಟ್ ಒಂದು ಒಂದು ಹೇಳೋದೇನಂದ್ರೆ, ನೀವು ಸರಿಯಾದ ಸಮಯಕ್ಕೆ ಅವ್ರ ಸಾಲಗಳನ್ನ ಮರುಪಾವತಿ ಮಾಡಿದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗತ್ತೆ. ಅದರಿಂದ ನೀವು ಯಾವುದೇ ರೀತಿಯಾದಂಥ ಈ ಹಣಕಾಸು ಸಂಸ್ಥೆ ಅಲ್ಲದೆ ನಮ್ಮ ಭಾರತೀಯ ಸ್ಟೇಟ್ ಬ್ಯಾಂಕಲ್ಲಿ ಕೂಡ ನೀವು ಒಳ್ಳೆ ಸಾಲಗಳನ್ನ ತಗೋಬೋದು, ಮರುಪಾವತಿ ಮಾಡ್ಬೋದು. ಸಾಕಷ್ಟು ನೀವು ಒಂದು ಸಂಘ ಇದು SHG groups ಏನಿದಾವೆ, ಅಲ್ಲಿ SHG group ಮುಖಾಂತರನೂ ಅವ್ರ ಸಾಲಗಳನ್ನ ಈ ಹಣಕಾಸು ಸಂಸ್ಥೆಯವರು ನೀಡ್ತಾ ಇದಾರಲ್ಲ, ಅದನ್ನು ನಮ್ಮ ಬ್ಯಾಂಕಿನ ಮುಖಾಂತರನೂ ಕೂಡ ನೀವು ತಗೋಬಹುದು ಅಂತ ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈಗ ನಿಮ್ಮ ಮಕ್ಕಳ ಎಜುಕೇಶನ್ಗಾಗ್ಬೋದು, ಮನೆ ಕಟ್ಟಡಕ್ಕಾಗ್ಬೋದು, ಅದನ್ನು ಕೂಡ ಭಾರತೀಯ ನಿಮ್ಮ ಸ್ಟೇಟ್ ಬ್ಯಾಂಕ್ ಕೊಡ್ತಾ ಇದೆ. ಈ ಸಾಕ್ಷರತೆ ಸಾಲ ಕೊಡೋದಲ್ಲದೆ ಮತ್ತೆ ಬೇರೆ ಬೇರೆ ಇದಕ್ಕನ್ನು ಕೂಡ ನೀವು ಬಳಸ್ಕೋಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಂದ್ರೆ, ಈಗಿನ ವಾತಾವರಣದಲ್ಲಿ ಸಾಕಷ್ಟು ಡಿಜಿಟಲ್ ಫ್ರಾಡ್ಗಳು ಆಗ್ತಾ ಇದಾವೆ. ಡಿಜಿಟಲ್ ಫ್ರಾಡ್ಗಳ ಬಗ್ಗೆ ಹೇಳ್ಬೇಕಾದ್ರೆ, ಒಂದು OTP generate ಆಗತ್ತೆ, ಬ್ಯಾಂಕ್ನವರೇ ನಿಮ್ಗೆ ಕಾಲ್ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಹೇಳ್ಬೋದು. ನಾನೇ ವ್ಯವಸ್ಥಾಪಕ ಕಾಲ್ ಮಾಡ್ತಾ ಇದ್ದೀನಿ, ನಿಮ್ KYC update ಆಗ್ತಾ ಇಲ್ಲ, ಇಮಿಡಿಯೇಟ್ ನೀವು ಒಂದು OTP ಕೊಟ್ಟರೆ ನಿಮ್ಮ ATM card block ಆಗಿದೆ, OTP ಕೊಡೋದ್ರಿಂದ ನಿಮ್ಗೆ ATM card activation ಮಾಡ್ತೀವಿ, ನಿಮ್ಗೆ ಸಾಲ ಕೊಡ್ತೀವಿ ಅನ್ನೋತಕ್ಕಂಥ ವಂಚನೆಗಳನ್ನ ನೀವು ಕಾಣ್ತಾ ಇರ್ಬೋದು. ಅದಕ್ಕೆ ದಯವಿಟ್ಟು ಎಲ್ಲರೂ ಯಾವುದೇ ರೀತಿಯಾದಂಥ ಮೋಸಗಳಿಗೆ ಬಲಿಯಾಗದೆ ಅದನ್ನ ನೀವು ಸರಿಯಾಗಿ ಪರಿಶೀಲಿಸಿ ನೀವು ಅವರಿಗೆ ಮಾಹಿತಿ ನೀಡಿದಲ್ಲಿ ನಿಮಗೂ ಕೂಡ ಯಾವುದೇ ರೀತಿಯಾದಂಥ ನಷ್ಟ ಅನುಭವಿಸಲ್ಲ ಅಂತ ಹೇಳಿ ನಾನು ಇಚ್ಛೆ ಪಡ್ತೇನೆ ಹೇಳಲಿಕ್ಕೆ. ಇನ್ನೊಂದು ಹೇಳ್ಬೇಕಂದ್ರೆ, ಇದೇನು ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಕಾರ್ಯಾಗಾರ ಅದಲ್ಲ, ಆಕ್ಚುಲಿ ಇದು ಹಣಕಾಸು ಸಂಸ್ಥೆಯವರು ಒಂದು ಒಳ್ಳೆ ಇದಕ್ಕೆ ಮಾಹಿತಿ ಕೊಡ್ಲಿಕ್ಕೆ ಅಂತಾನೆ ನಿಮ್ಗೆ ಎಲ್ಲರಿಗೂ ಇದು ಮಾಡಿದ್ದಾರೆ. ಅದಕ್ಕೆಲ್ಲರೂ ಅದರ ಮಾಹಿತಿಯನ್ನು ಪಡ್ಕೊಂಡು ಇದು ಆಗ್ಬೇಕಂತ ಒಂದೆರಡು ಮಾತು ಇಷ್ಟ.
ಗಂಡು ಮಕ್ಕಳಿಗೆ ಕೊಟ್ಟಿಲ್ಲ ಸವಲತ್ತು. ಅದಕ್ಕೆ ಅವ್ರು ದುಡ್ಡು ತರಲಿ ಬಿಡ್ಲಿ, ಅವ್ರು ನಮ್ ಜೋಪಾನ ಮಾಡ್ಲಿ ಮಾಡದೇ ಇರ್ಲಿ, ನಾವು ಮಾತ್ರ ಸ್ವಂತ ಸ್ವಂತ ಅಧಿಕಾರದಿಂದ ಅದೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಳೋಣ ಅಷ್ಟೇ.
ಈ ಸೌಲಭ್ಯವನ್ನ ಸಾಕಷ್ಟು ತೋರಿಸಿದ್ರಿ. ಈಗ ಎಲ್ಲ ಉದ್ಯೋಗದಲ್ಲಿನೂ ಕೂಡ ನಿಮಗೆ ಅವರು ನಿಮ್ಗೆ ಸಾಥ್ ಕೊಡ್ತಾ ಇದ್ದಾರೆ. ಮನೆ ಕಟ್ಸಕ್ಕಾಗ್ಲಿ, ವೆಹಿಕಲ್ ತಗೊಳಕಾಗ್ಲಿ, ಅಂಗಡಿ ಇಡಕ್ಕಾಗ್ಲಿ, ಏನೇ ಯಾವುದಕ್ಕೂ ನಾವು ಅದು ಕೊಡ್ತೀವಿ. ಬಟ್ ಅದು ಹಂತ ಹಂತವಾಗಿ ನೀವು ಕಟ್ಟಬೇಕು ಅಂತೇಳಿ ಗುಂಪು ಕೂಡಿ ಮಾಡಿದ್ರು ಕೂಡ ಒಂದು ಸಾಲ ಕೊಡ್ತಾರೆ, ಪರ್ಸನಲ್ ಆಗಿ ಮಾಡ್ತೀವಿ ಅಂತಂದ್ರು ಒಂದ್ ಸಾಲ ಕೊಡ್ತಾರ ಅವರು. ಕೊಟ್ಟ ಮೇಲೆ ಮುಂದೆ ಇನ್ನೊಂದು ವಿಷಯ ನಾ ಹೇಳ್ತೀನಿ, ನಮ್ಮ ತಾಯಂದಿರಲ್ಲಿ ಅವ್ರು ನಮ್ಮ ಅನುಕೂಲಕ್ಕೆ ಕೊಟ್ಟಿರ್ತಾರೆ, ನಮ್ದು ಏನ್ ತೊಂದರೆ ಅದ ಅನ್ನುವಂಥದ್ದು ಅನುಕೂಲ ಮಾಡಿ ಕೊಟ್ಟಿರ್ತಾರ. ಬಟ್ ನಮ್ಗೆ ಅನುಕೂಲಕ್ಕೆ ಅವ್ರು ಕೊಟ್ಟಾರ ಅಂದ್ಮೇಲೆ ಅವ್ರ ಅನುಕೂಲಕ್ಕೆ ತಕ್ಕಂತೆ ನಾವು ತುಂಬಿಕೊಂಡು ಹೋಗ್ಬೇಕು. ಅದನ್ನ ಮಾತ್ರ ನಾವು ಉಳಿಸ್ಕೋಬೇಕು. ಅದನ್ನೆಲ್ಲ ಬಿಟ್ಕೊಟ್ಟು ಅವ್ರ ಟೈಮಿಂಗ್ ಮುಗಿದ ತಕ್ಷಣ ನಿಮ್ಮ ಹತ್ರ ಸಾಲ ಕೇಳಕ ಮತ್ತು ಕೊಡ್ರಿ ಕೊಡ್ರಿ ಅಂತ ಮನಿ ತನಕ ಬರ್ತಾರ ಅವ್ರು. ಬಂದಾಗ ಆ ಟೈಮ್ನಲ್ಲಿ ನಮ್ಗೆ ಕಾಡ್ಸಾಕತ್ತಾರ್ರಿ ಅವರು, ನಾವ್ ಈ ತಿಂಗಳ ಆಗಂಗಿಲ್ಲ ಮುಂದಿನ ತಿಂಗಳ ಕಟ್ತೀವಿ ಅಂತ ಬಿಡವಲ್ರು, ನಮ್ಗೆ ಈ ವಾರ ಆಗಂಗಿಲ್ಲ ಮುಂದಿನ ವಾರ ಕಟ್ತೀವಿ ಅಂತಂದ್ರೆ ನಮ್ ಕಿರಿಕಿರಿ ಮಾಡಾಕತ್ತಾರ ಅಂದ್ರ ಈಗ ಅವ್ರದ್ದು ಹೊಟ್ಟಿ ಪಾಡ್ ಇರ್ತದ, ನಿಮ್ದು ಹೆಂಗಿರ್ತದ ಅವ್ರದ್ದು ಹೊಟ್ಟಿ ಪಾಡ್ ಇರ್ತದ. ಅವ್ರಿಗೂ ಒಂದ್ ಪೇಮೆಂಟ್ ಕೊಟ್ಟಾಗ ಅವ್ರಿಗೆ ಅಧಿಕಾರಿಗಳು ಹಚ್ಚಿರ್ತಾರ, ಹೋಗಿ ಅವ್ರಿಗೆ ಸಾಲ ಕೊಟ್ಟಿರ್ತೀರಪ್ಪ ನೀವು ವಸೂಲಿ ಮಾಡ್ಕೊಂಡ್ ಬರ್ರಿ ಅಂತೇಳಿ. ನಿಮಗ್ ಸಾಲ ಎದಕ್ ಕೊಟ್ಟಿರ್ತಾರ? ಅವ್ರಿಗೆ ಲಾಭ ಆಗ್ಲಿ ಅಂತ ಕೊಟ್ಟಿರಂಗಿಲ್ಲ, ಹೆಣ್ಮಕ್ಳಿಗೆಲ್ಲ ಒಂದು ಅನುಕೂಲ ಆಗ್ಲಿ ಅನ್ನುವಂಥದ್ದನ್ನು ಕೊಟ್ಟಿರ್ತಾರ. ಅದರಿಂದ ನಿಮಗೂ ಅನುಕೂಲ ಐತಿ, ಅವ್ರಿಗೂ ಅನುಕೂಲ ಐತಿ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ತಾಯಂದಿರಲ್ಲಿ ಹೇಳೋದಷ್ಟೇ, ನಾನು ಯಾರನ್ನೂ ಈ ತರ ಮಾಡಿ ದುರುಪಯೋಗ ಪಡ್ಕೊಳಕ್ ಹೋಗ್ಬೇಡಿ. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ನಾನು ಸಾಕಷ್ಟು ಜನ ಬಂದಿದ್ದೀರಿ ನೀವು, ಇದ್ರೊಳಗೆ ಇದ್ದವರು ಬಂದಿರಿ ನನ್ನ ಕಡೆ. ಏನ್ ನಾವು ಕಿರಿಕಿರಿ ಮಾಡಕತ್ತಾರೆ ನಮ್ಮ ಸಂಘದವರು, ನಮ್ಮ ಆ ಸಂಘದವರು, ಈ ಸಂಘದವರು ನಮ್ಗ ದುಡ್ಡು ಕೊಡು ಕೊಡು ಅಂತಾರೆ. ಹೌದು, ದುಡ್ಡು ಕೊಟ್ಟಿರ್ತಾರ, ಅವ್ರು ಎಲ್ಲಿಂದ ಕೊಡ್ಬೇಕು ದುಡ್ಡು? ನಿಮ್ಮಂತವ್ರಲಿಂದ ಕೊಟ್ಟರು ಅವ್ರಿಗೆ ಕೊಡ್ತಾರ, ಅವರಿಂದ ತಗೊಂಡೆ ನಿಮ್ಗೆ ಬೇರೆದವ್ರು ಕೊಟ್ಟಿರ್ತಾರೆ. ಹಿಂಗಾಗಿ ಸಂಘ ಮಾಡಿ ಅವರು ತಮ್ಮ ಇದನ್ನ ಕೂಟವನ್ನು ಬೆಳೆಸ್ಕೊಂಡ್ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ನಮ್ಮ ತಾಯಂದಿರಲ್ಲಿ ಹೇಳೋದು ಅಷ್ಟೇ, ನಾನು ನಿಮಗ ಅತಿಯಾಗಿ ನನಗ ಬಹಳ ತೊಂದರೆ ಇದೆ, ತ್ರಾಸ ಐತಿ ನನಗ ಅಂತಂದ್ರೆ ಇದು ತಕ್ಕೋರಿ. ಮುಂದೆ ನೀವು ನಾವು ಯಾವ ಟೈಮಿಗೆ ಕೇಳಿರ್ತಾರ ಅವಾಗ ಸರಳವಾಗಿ ಕಟ್ಕೊಂತ ಹೋದ್ರಂದ್ರ ನಿಮಗೂ ಒಳ್ಳೇದಾಗುತ್ತೆ, ಅವ್ರಿಗೂ ಕೂಡ ಒಳ್ಳೇದಾಗುತ್ತೆ. ನಿಮಗೂ ಜಾಸ್ತಿ ವಚ್ಚೆ ಆಗಲ್ಲ. ಒಂದ್ ತಿಂಗಳ ಬಿಟ್ಟರು, ಒಂದು ವಾರ ಬಿಟ್ಟರು ಅಂದ್ರೆ ನೆಕ್ಸ್ಟ್ ವಾರ ಡಬಲ್ ಕಟ್ಟಬೇಕಾಗುತ್ತೆ, ಮತ್ತದ್ರ ಬಡ್ಡಿ ಹೆಚ್ಚಾಕೊಂತ ಹೋಗುತ್ತೆ. ಯಾಕಂತಂದ್ರೆ ಗ್ರಾಮೀಣ ಕೂಟವನ್ನು ಬೆಳೆಸ್ಬೇಕಾಗಿರ್ತೈತೆ, ಅವರು ಅದನ್ನ ಇಳಿಸ್ಬೇಕಾಗಿರಂಗಿಲ್ಲ. ಅದಕ್ಕೆ ಎಲ್ಲರಿಗೂ ಬಡವರಿಗೆ ಒಳ್ಳೇದಾಗ್ಲಿ ಅನ್ನುವಂತ ಒಂದು ಉದ್ದೇಶ ಇಟ್ಟುಕೊಂಡು ಮಹಿಳೆಯರು ಮುಂದುವರಿಲಿ, ಮಹಿಳೆ ಯಾವ ಕಾರಣಕ್ಕೂ ಹಿಂದೆ ಬಾರಬಾರದು. ಯಾಕಂದ್ರೆ ಈಗ ಸಾಕಷ್ಟು ನಾವು ನೋಡ್ತಾ ಇದೀವಿ, ಮೀಡಿಯಾದಾಗ ನೋಡ್ತೀವಿ, ಪೇಪರ್ನಾಗ ನೋಡ್ತೀವಿ, ಆಮೇಲೆ ರಿಯಲ್ ಕಣ್ಣೀರು ನೋಡ್ತೀವಿ. ಎಲ್ಲಿ ಬೇಕಲ್ಲಿ ಹೆಣ್ಮಕ್ಳಿಗೆ ವರದಕ್ಷಿಣೆ ತಗೊಂಬ, ಅದನ್ ಮಾಡಿ ಇದನ್ ಮಾಡಿ, ಕಿರಿಕಿರಿ, ನೀನೇನ್ ದುಡಿತಿ, ಇದೇನ್ ಮಾಡ್ತತಿ ಹೆಣ್ಮಕ್ಳು, ಇದಕ್ ಯಾಕೆ ಓದಿಸ್ಬೇಕು, ಇದಕ್ ಯಾಕೆ ಬಳಸ್ಬೇಕು, ಇದಕ್ ಯಾಕೆ ಮುಂದುವರಿಸ್ಬೇಕು, ಇದೇನ್ ಹೆಣ್ಣೈತಿ ಅನ್ನುವಂಥಕ್ಕೆ ಎಲ್ಲೂ ಹೋಗಿಲ್ಲ ನಮ್ಮಲ್ಲಿ. ಅದಕ್ಕೋಸ್ಕರ ದಯವಿಟ್ಟು ನಿಮ್ ತಾಯಂದಿರಲ್ಲಿ ಹೇಳ್ತೀನಿ, ಅಲ್ಲಿ ಮಕ್ಕಳಿಗೆ ಸ್ಕೂಲ್ಗೂ ಕೂಡ ಹಚ್ಚೋದು ಕೊಟ್ಟರು ಅವರು, ಮಕ್ಕಳಿಗೆ ಸಾಲಿ ಕಲಿಸ್ರೆ ಅದಕ್ಕೂ ಏನ್ ಅನುಕೂಲ ಬೇಕಂತ ಹೇಳಿ. ಎದಕ್ ಸಾಲಿ ಕಲಿಸಂತಾರ ಅಂತಂದ್ರೆ, ಈಗ ನಾವು ದೊಡ್ಡವರಾದವ್ರು ನೀವೆಲ್ಲ ತೊಂದರೆ ಅನುಭವಿಸೋದು ಮಕ್ಕಳು ಬೇಡ ಅಂತ, ಅವರು ಒಂದು ಕಾಲ ಮೇಲೆ ನಿಂದಿರ್ಲಿ ಅಂತ ಹೇಳಿ ಅವ್ರಿಗೊಂದು ಆಸೆ ಐತಿ. ಯಾಕಂದ್ರೆ ಮಕ್ಕಳ ಬೆಳವಣಿಗೆ ಆಗಿ ಮುಂದೆ ಒಂದು ಏನಾದ್ರೂ ಒಂದು ಸ್ಥಾನ ಪಡೆದು ಯಾವುದೇ ಒಂದು ನೌಕರಿ ಮಾಡಿದ್ರು ಅಂತಂದ್ರೆ ನಮ್ಮ ಭವಿಷ್ಯವನ್ನು ಉಜ್ವಲ ಆದಂಗಾಗುತ್ತೆ. ಅದಕ್ಕೋಸ್ಕರ ಮಕ್ಕಳ ಬಗ್ಗೆ ಜಾಸ್ತಿ ಕೇರ್ ಮಾಡಿ ನೀವು. ಇನ್ನೊಂದು ವಿಷಯ ಏನಂತ ಹೇಳ್ಬೇಕಂತಂದ್ರೆ, ಇವಾಗ ಯಾರೋ ಬ್ಯಾಂಕ್ ನಿಂತ ಕೇಳ್ತಾ ಬಂದಾರ ಮನೆಗೆ, ನೀವು ಆಧಾರ್ ಕಾರ್ಡ್ ಕೊಡ್ರಿ, ಪ್ಯಾನ್ ಕಾರ್ಡ್ ಕೊಡ್ರಿ, ನಿಮ್ದು ಅಕೌಂಟ್ ನಂಬರ್ ಕೊಡ್ರಿ ಅಂತ ಬರ್ತಾರ. ಆ ಸಂದರ್ಭದಲ್ಲಿ ನೀವು ಯಾರಿಗೂ ವಿಚಾರ ಮಾಡಲ್ಲ, ಈ ಬ್ಯಾಂಕ್ನವ್ರಿಗೆ ವಿಚಾರ ಮಾಡಲ್ಲ, ಈ ಸಂಘದವ್ರಿಗೆ ವಿಚಾರ ಮಾಡಲ್ಲ, ಈ ಕಡೆ ಯಾರ್ಯಾರ ಆಜು ಬಾಜು ಓದ್ದವ್ರಿಗೂ ವಿಚಾರ ಮಾಡಲ್ಲ. ಬಂದಾರ ಕಡೆ ಎದಕ್ಕಪ್ಪ ಅಂತ ಕೇಳ್ತೀರಿ, ನಿಮ್ಮ ರೊಕ್ಕ ಡಬಲ್ ಮಾಡ್ತೀವ್ರಿ, ನೀವು ಇಷ್ಟು ದುಡ್ಡು ಕೊಡ್ರಿ, ನಿಮ್ಮ ನಂಬರ್ ಕೊಡ್ರಿ ಅಂತ ತಕ್ಷಣ ನೀವು ಕೊಟ್ಟು ಬಿಡ್ತೀರಿ. ಎಲ್ಲಿ ಕೊಡ್ತೀರಿ? ಗ್ರಾಮೀಣ ಕೂಟದಾಗ ತಗೋತೀರಿ, ಅಲ್ಲಿ ಅವನಿಗೆ ಕೊಟ್ಟು ಕಳಿಸ್ತೀರಿ. ಅವ ತಗೊಂಡು ಹೋಗ್ಬಿಡ್ತಾನ ಟಪಿಗೆ ಹಾಕೊಂಡು, ನಿಮ್ಗೆ ಸಿಗುವುದೂ ಇಲ್ಲ ಬಳ್ಳಿ ಕೈಯಲ್ಲಿ. ಅದಕ್ಕೆ ದಯವಿಟ್ಟು ಅಂತ ಅಪರಾಧ ಮಾಡಕ್ ಹೋಗ್ಬೇಡಿ. ಯಾಕಂತಂದ್ರೆ ನೀವು ಕಷ್ಟಪಟ್ಟು ಹನಿ ಹಾಕಿ ದುಡ್ಡಿದ್ ದುಡ್ಡಿರ್ತಾವು, ಅವನು ಆ ನನ್ನ ಮಕ್ಕಳು 2 ನಿಮಿಷದಾಗ ನಿಮ್ಗ ಮೋಸ ಮಾಡಿ ನೀವು ಮಾಡಿದ ಗಳಿಸಿದ್ದಂತ ದುಡ್ಡನ್ನ ತಗೊಂಡೋಗಿ ಈ ರೀತಿ ಮೋಸ ಈಡಾಗಕ್ ಹೋಗ್ಬೇಡಿ. ಇಲ್ಲಿ ಬೇಕಾದವ್ರು ಮಾಹಿತಿದಾರರು ಇರ್ತಾರ, ತಿಂಗಳ ತಿಂಗಳ ಬರ್ತಾರ ನಿಮ್ ಮನೆಗೆ, 8 ದಿವ್ಸಕ್ಕೊಮ್ಮೆ ಬರ್ತಾರ. ಅವ್ರಿಗೆ ಕೇಳ್ರಿ, ಈ ರೀತಿ ಐತ್ ನೋಡ್ರಿ, ಹೆಂಗ್ ಮಾಡ್ಬೇಕು ನಾವು, ಇವ್ರೊಬ್ರು ಯಾರೋ ಕೇಳಕ್ ಬಂದಿದ್ರು, ನಾ ಕೊಟ್ಟಿಲ್ಲ, ಕೊಡ್ಬೇಕು ಕೊಡಬಾರ್ದು ಅನ್ನುವಂಥದ್ದು ಮಾಹಿತಿದಾರರು ಕೇಳ್ರಿ. ಅವ್ರು ಹೇಳ್ತಾರ, ಕೊಡುದಿದ್ರೆ ಕೊಡ್ರಿ ಅಂತಾರ, ಇಲ್ಲಿಕಂದ್ರೆ ಬ್ಯಾಡ ಅಂತಾರ. ನೀವು ಅಚಾನಕ್ ಆಗಿ ಬಂದಾರ ಬಿಡು ಅಂತ.